ಈಗ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರುವಂಥ ನಾಲ್ಕನೇ ಸಮಸ್ಯೆಯನ್ನು ಬಿಡಿಸೋಣ. ನಾಲ್ಕನೇ ಸಮಸ್ಯೆ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಮೂರು, ಎಂಟು, ಹದಿಮೂರು, ಹದಿನೆಂಟು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಅಂತ ಆಗಿರುತ್ತೆ ಅಂತ ನಮ್ಮ ಪ್ರಶ್ನೆ ಇದೆ. ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಷ್ಟು ಎಪ್ಪತ್ತೆಂಟು ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡಿ, ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ ಮೊದಲು ಸಮಾಂತರ ಶ್ರೇಣಿಯ ಶ್ರೇಣಿಯನ್ನು ಬರ್ಕೊಂಡಿರ್ತೀನಿ. ಮೂರಿದೆ, ಎಂಟು, ಹದಿಮೂರು, ಹದಿನೆಂಟು ಈ ರೀತಿಯಲ್ಲಿ ಇದೆ. ಇದರಲ್ಲಿ ಮೊದಲನೇ ಪದ ಏನಾಗುತ್ತೆ? ಮೊದಲನೇ ಪದ ಎ ಅಂತಂದ್ರೆ ಮೂರು ಅಂತ ಆಯಿತು. ಸಾಮಾನ್ಯ ವ್ಯತ್ಯಾಸ ಡಿ ಹೆಂಗೆ ಕಂಡುಹಿಡಿತೀವಿ ನಾವು? A two minus A one ಅಂತ ಮಾಡ್ತೀವಿ. ಇಲ್ಲಿ ಎ ಟು ಅಂತಂದರೆ ಎರಡನೇ ಪದ ಮೈನಸ್ ಎ ಒನ್ ಅಂತಂದ್ರೆ ಮೊದಲನೇ ಪದ. ಎಂಟರಲ್ಲಿ ಮೂರು ಕಳೆದೀವಿ ಅಂದ್ರೆ ಐದು ಅಂತ ಆಯಿತು. ಅಂದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಐದು ಅಂತ ಬಂತು. ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಅಂತ ಆಗಿರುತ್ತೆ ಅಂತ. ಎಷ್ಟನೇ ಪದ ಅದು ಹೀಗೆ ಬರೀತಿ, ಇದು ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ ಹೀಗೆ ಬರೀತೀವಿ ಅಂದರೆ ಎಪ್ಪತ್ತೆಂಟು ಅನ್ನೋದು ಬರುತ್ತೆ. ಅದು ಎಷ್ಟನೇ ಪದ ಅಂದರೆ ಇಲ್ಲಿ ಎ ಎನ್ ಅಂತ ಅನ್ನೋದು ಎಪ್ಪತ್ತೆಂಟು ಅಂತ ಕೊಟ್ಟಾರೆ. ನಾವು ಎನ್ ಅನ್ನು ಕಂಡುಹಿಡ್ಕೊಳ್ಬೇಕು. ಓಕೆ, ಎನ್ ಅನ್ ಯಾಕಂದ್ರೆ ಇದು ಒಂದನೇ ಪದ ಅಂದ್ರೆ ಮೂರೈತು, ಇದು ಎರಡನೇ ಪದ ಅಂದ್ರೆ ಎಂಟಾಯಿತು, ಮೂರನೇ ಪದ ಹದಿಮೂರು ಐತು. ಹೀಗೆ ಬರಿತಾ ಹೋದೀವಿ ಅಂತಂದರೆ ಎಪ್ಪತ್ತೆಂಟು ಅನ್ನೋದು ಒಂದು ಪದ ಬರುತ್ತೆ. ಅದು ಎಷ್ಟನೇದಾಗಿರುತ್ತೆ ಅಂತ. ಓಕೆನಾ? ಈಗ ಈ ಸಮಯದಲ್ಲಿ ನಾವು ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರವನ್ನು ಉಪಯೋಗಿಸ್ಕೊಳ್ತೀವಿ. ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ A N is equal to A plus N minus one into D ಅಂತ ಗೊತ್ತು. ಇದರಲ್ಲಿ ಬೆಲೆ ಆದೇಶ ಮಾಡಿಬಿಡೋಣ. ಎ ಎನ್ ಅಂದರೆ ಎಷ್ಟಿದೆ? ಎಪ್ಪತ್ತೆಂಟತ್ತು ಕೊಟ್ಟಾರ. Is equal to A ಅಂತಂದ್ರೆ ಮೂರಿದೆ, ಪ್ಲಸ್ ಎನ್ ಕಂಡಿಡ್ಕೊಳ್ಬೇಕು, ಮೈನಸ್ ಒನ್. ಡಿ ಅಂತಂದರೆ ಎಷ್ಟಿದೆ? ಐದು. ಡಿ ಅಂದರೆ ಐದು. ನೋಡಿ, ಇದು ಮೂರನ್ನು ಲೆಫ್ಟ್ ಸೈಡ್ ತರ್ತೀನಿ. ಎಪ್ಪತ್ತೆಂಟು ಮೈನಸ್ ಮೂರಾಯಿತು. ಏನು ಉಳೀತು ಇಲ್ಲಿ? ಎನ್ ಮೈನಸ್ ಒನ್ ಇಂಟು ಐದು ಅಂತ ಉಳೀತು. ಓಕೆ, ಎಪ್ಪತ್ತೆಂಟರ ಮೂರು ಕಳೀರಿ, ಎಪ್ಪತ್ತೈದು ಆಯಿತು. Is equal to ಇದು ಎನ್ ಮೈನಸ್ ಒನ್ ಇಂಟು ಐದು ಅಂತಿದೆ. ಎನ್ ಮೈನಸ್ ಒನ್ ಅನ್ನು ತೊಗೊಂಡ್ಬಿಡ್ತೀನಿ ಇಲ್ಲಿ, ಈ ಬ್ರ್ಯಾಕೆಟ್ನು ಬರ್ಕೊಂಡು ಬಿಡ್ತೀನಿ. Is equal to ಇದೇನು ಐದೇನಾಗುತ್ತೆ ಗೊತ್ತು? ಅಪಾನ್ ಬರುತ್ತೆ, ಅದರ ಡಿವೈಡ್ ಬರುತ್ತೆ. ಇದು ಎಪ್ಪತ್ತೈದಕ್ಕೆ ಎಪ್ಪತ್ತೈದು ಅಂತ ಆಯಿತು. ಛೇದ ಹೋಗುತ್ತೆ ನೋಡಿ, ಇದು ಐದು ಒಂದಲೇ ಐದು, ಐದು ಒಂದಲೇ ಐದು, ಐದು ಐದಲೇ ಇಪ್ಪತ್ತೈದು. N minus one is equal to ಎಷ್ಟು ಉಳೀತು? ಹದಿನೈದು. ಈಗೇನು ಮಾಡಬೇಕು? ಮೈನಸ್ ಒಂದನ್ನು ಈ ಸೈಡ್ ತೊಗೊಂಡು ಬರೋಣ. ಎನ್ is equal to ಏನಾಗುತ್ತೆ? ಇದು ಹದಿನೈದಕ್ಕೆ ಹದಿನೈದು ಆಯ್ತಾ, ಮೈನಸ್ ಒಂದು ಈ ಸೈಡ್ ರೈಟ್ ಸೈಡ್ ಬಂತಂದ್ರೆ ಪ್ಲಸ್ ಒಂದು ಅಂತ ಆಯಿತು. ಎನ್ is equal to ಇದು ಹದಿನೈದು ಪ್ಲಸ್ ಒಂದು ಅಂತಂದ್ರೆ ಹದಿನಾರು. ಓಕೆನಾ? ಅಂದರೆ ಎಷ್ಟನೇ ಪದ ಈ ಸಮಾಂತರ ಶ್ರೇಣಿ ಎಷ್ಟನೇ ಪದ ಎಪ್ಪತ್ತೆಂಟಾಗಿರುತ್ತೆ? ಹದಿನಾರನೇ ಪದ ಎಪ್ಪತ್ತೆಂಟಾಗಿರುತ್ತೆ. There four ದತ್ತ ಸಮಾಂತರ ಶ್ರೇಣಿಯ ದತ್ತ ಸಮಾಂತರ ಶ್ರೇಣಿಯ ಹದಿನಾರನೇ ಪದವು ಹದಿನಾರನೇ ಪದವು ಎಪ್ಪತ್ತೆಂಟು ಆಗಿರುತ್ತದೆ ಅಂತ ಬರೀಬೇಕು. ಓಕೆ, ಇದ್ರಾಗ ಐದನೇ ಸಮಸ್ಯೆಯನ್ನು ಗಮನಿಸಿ. ಈ ಕೆಳಗಿನ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ. ನೋಡಿ ಏನು ಕೊಟ್ಟಿದ್ದಾರೆ, ಪದಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಇದು ಒಂದು ಪರಿಮಿತ ಸಮಾಂತರ ಶ್ರೇಣಿ ಕೊಟ್ಟಾರೆ. ಪರಿಮಿತ ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ ಇರುತ್ತೆ ಅಂತ ನಮಗೆ ಗೊತ್ತು. ಇಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಎ ಅಂತ ಕೊಟ್ಟಿದ್ದಾರೆ. ಎ ಅಂತಂದ್ರೆ ಏಳಾಗಿದೆ. ಆಮೇಲೆ ಡಿ ಕಂಡುಹಿಡಿಬೇಕು ಅಂತಂದ್ರೆ A two minus A one ಮಾಡ್ತೀವಿ ಅಂತ ಗೊತ್ತು. ಇಲ್ಲಿ ಎ ಟು ಅಂತಂದ್ರೆ ಎರಡನೇ ಪದ ಹದಿಮೂರು ಮೈನಸ್ ಎ ಒನ್ ಅಂತಂದ್ರೆ ಮೊದಲನೇ ಪದ. ಹದಿಮೂರಲ್ಲಿ ಏಳು ಕಳೆದೀವಿ ಅಂತಂದ್ರೆ ಎಷ್ಟಾಗತ್ತೆ? ಎಷ್ಟು? ಆರಲ್ಲ. ಹದಿಮೂರಲ್ಲಿ ಏಳು ಕಳೆದ್ರೆ ಎಷ್ಟು? ಆರು. ಅಂದರೆ ಸಾಮಾನ್ಯ ವ್ಯತ್ಯಾಸ ಆರಾಯಿತು. ಇದೇನು ಕೊಟ್ಟಾರಲ್ಲ, ಇದು ಕೊನೆಯ ಪದ. ಕೊನೆಯ ಪದಕ್ಕೆ ನಾವು ಎ ಎನ್ ಅಂತ ಬರಿತೀವಿ. ಎ ಎನ್ ಅಂದರೆ ಎಷ್ಟು ಇಲ್ಲಿ? ಎರಡು ನೂರ ಐದು. ಏನು ಕಂಡುಹಿಡ್ಕೊಳ್ಬೇಕು ನಾವು? ಎನ್ ಅನ್ನು ಕಂಡುಹಿಡಿಬೇಕು. ಅಂದರೆ ಇದು ಒಂದನೇ ಪದ, ಇದು ಎರಡನೇ ಪದ, ಮೂರನೇ ಪದ, ಹೀಗೆ ಇದು ಎರಡು ನೂರ ಐದು ಅನ್ನೋದು ಕೊನೆಯ ಪದ. ಅದು ಅದು ಎಷ್ಟನೇ ಪದ ಅಂದ್ರೆ ಆ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು ನಾವು. ಇಲ್ಲಿ ಕೊನೆಯ ಪದ ಕೊಟ್ಟಾರ, ಎ ಇದೆ, ಎನ್ ಇದೆ, ಡಿ ಇದೆ, ಎ ಎನ್ ಇದೆ ಅಂತಂದರೆ ನಾವು ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರವನ್ನು ಉಪಯೋಗಿಸ್ಕೊಳ್ಬೇಕಲ್ಲ. ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ A N is equal to A plus N minus one into D ಅಂತ ಹೇಳಿ ಇದೆ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಇದ್ರಾಗ ಬೆಲೆ ಏನಾಗತ್ತೆ? ಎ ಎನ್ ಅಂತಂದ್ರೆ ಕೊಟ್ಟಾರ ಎರಡು ನೂರ ಐದು is equal to A ಅಂತಂದರೆ ಏಳಿದೆ ಪ್ಲಸ್ ಎನ್ ಅನ್ನು ಕಂಡುಹಿಡಿಬೇಕು. ಹಾಗಾಗಿ ಎನ್ನಕ್ಕೆ ಎನ್ ಬರ್ಕೊಳ್ತೀನಿ, ಮೈನಸ್ ಒನ್ ಡಿ ಅಂತಂದರೆ ಎಷ್ಟಿದೆ? ಆರ್ ಇದೆ. ಈಗ ನೋಡಿ, ಏಳನ್ನು ಈ ಸೈಡ್ ತೊಗೊಂಡು ಬರ್ತೀನಿ. ಎರಡು ನೂರ ಐದು ಮೈನಸ್ ಏಳು is equal to ಇದು N minus one into six ಅಂತ ಆಯಿತು. ಎರಡು ನೂರ ಐದರಲ್ಲಿ ಏಳನ್ನು ಕಳಿಬೇಕು. ಎರಡು ನೂರ ಐದರಲ್ಲಿ ಎಷ್ಟು ಬೇಕಾದ್ರೆ ಕಳೆದು ನೋಡಿ, ಇದನ್ನು ಎರಡು ನೂರ ಐದರಲ್ಲಿ ಏಳನ್ನು ಕಳಿಬೇಕು. ಕೈಲೇ ತಗೊಳ್ತೀವಿ. ಈ ಕಡೆ ಹದಿನೈದು ಐತಲ್ಲ, ಹದಿನೈದರಲ್ಲಿ ಏಳು ಹೋದರೆ ಎಂಟಾಯಿತು, ಇಲ್ಲಿ ಒಂಬತ್ತು ಉಳೀತು, ಇಲ್ಲಿ ಒಂದು ಉಳೀತು. ಒನ್ ನೈಂಟಿ ಏಯ್ಟ್ ಐತಲ್ಲ ಇದು. One ninety eight is equal to ಇದು ಎನ್ ಮೈನಸ್ ಒನ್ ಇಂಟು ಆರು. ನಾವು ಎನ್ ಈ ಬ್ರ್ಯಾಕೆಟ್ನ ಔಟ್ಸೈಡ್ ತಂದುಬಿಡೋಣ. ಎನ್ ಮೈನಸ್ ಒನ್ ಇದ್ರ ಜೊತೆ ಇದು ಡಿವೈಡ್ ಆಗುತ್ತಲ್ಲ, ಇದು ನೂರ ತೊಂಬತ್ತೆಂಟಕ್ಕೆ ನೂರ ತೊಂಬತ್ತೆಂಟು ಆಯಿತು. ಈಗ ಆರರ ಮಗ್ಗಿಯಿಂದ ಛೇದ ಹೋಗುತ್ತೆ ನೋಡಿ. ಇದು ಆರು ಒಂದಲೇ ಆರು, ಆರು ಮೂರಲೆ ಹದಿನೆಂಟು, ಮತ್ತು ಒಂದು ಉಳಿತು ಹದಿನೆಂಟು ಆಯಿತು, ಆರು ಮೂರಲೆ ಹದಿನೆಂಟು. N minus one is equal to ಇದು ಮೂವತ್ತ್ಮೂರು ಅಂತ ಆಯಿತು. ಸಂಖ್ಯಾ ಪದವನ್ನು ಈ ಕಡೆ ತೊಗೊಂಡು ಬರ್ತೀನಿ. ಎನ್ is equal to ಮೂವತ್ತ್ಮೂರು, ಈ ಮೈನಸ್ ಒನ್ ಈ ಕಡೆ ತಂದರೆ plus one. N is equal to ಮೂವತ್ತ್ಮೂರು ಪ್ಲಸ್ ಒನ್ ಅಂತಾರೆ ಎಷ್ಟಾಯ್ತು? ಅದು ಮೂವತ್ತ್ನಾಲ್ಕು ಅಂತ ಆಯಿತು.
ಎನ್ ಬೆಲೆ ಎಷ್ಟಾಯಿತು? ಮೂವತ್ತ್ನಾಲ್ಕು ಅಂತಾಯಿತು. ಅಂದರೆ ಇಲ್ಲಿ ಪದಗಳ ಸಂಖ್ಯೆ ಕಂಡುಹಿಡೀರಿ ಅಂತಂದ್ರಲ್ಲ, ಅಂದರೆ ಎಷ್ಟು ಪದಗಳ ಸಂಖ್ಯೆ ಎಷ್ಟೈತಿ ಇಲ್ಲಿ? ಮೂವತ್ತ್ನಾಲ್ಕನೇ ಪದ ಆಗಿರುತ್ತದು. ಇದ್ರಾಗ ಟೋಟಲ್ ಮೂವತ್ತ್ನಾಲ್ಕು ಪದ ಇರ್ತಾವೆ. ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ, ಹೀಗೆ ಎರಡು ನೂರ ಐದು ಬರಬೇಕು ಅಂತಂದ್ರೆ ಒಟ್ಟು ಎಷ್ಟು ಪದಗಳಾಗ್ತಾವು? ಎನ್ ಅಂತಂದರೆ ಮೂವತ್ತ್ನಾಲ್ಕು ಪದ ಆಗ್ತಾವೆ. ಓಕೆ, ನೆಕ್ಸ್ಟ್ ಇದ್ರಾಗ ಎರಡನೇದು, ಇದ್ರಾಗ ಎರಡನೇದ್ರಲ್ಲಿ ಇಲ್ಲಿರುವ ಸಹ ಪದಗಳ ಸಂಖ್ಯೆನೇ ಕಂಡುಹಿಡಿಬೇಕು. ಇಲ್ಲಿಯೂ ಮೊದಲನೇ ಪದ ಕೊಟ್ಟಿದ್ದಾರೆ, ಇದನ್ನು ಒಂದು ಪರಿಮಿತ ಸಮಾಂತರ ಶ್ರೇಣಿ ಇದೆ. ಕೊನೆಯ ಪದ ಕೊಟ್ಟಿರ್ತಾರೆ, ಕೊನೆಯ ಪದ ಕೊಟ್ಟರೆ ಅಂದ್ರೆ ಅದು ಪರಿಮಿತ ಸಮಾಂತರ ಶ್ರೇಣಿ ಅಂತ ತಿಳ್ಕೋಬೇಕು. ನೋಡಿ, ಇದನ್ನು ಹೇಗೆ ಕಂಡುಹಿಡಿಬೇಕು? ಇಲ್ಲಿ ಮೊದಲನೇ ಪದ ಎ ಅಂತಂದ್ರೆ ಹದಿನೆಂಟಿದೆ. ಸಾಮಾನ್ಯ ವ್ಯತ್ಯಾಸ A two minus A one ಅಂತ ಮಾಡಬೇಕು. ಇಲ್ಲಿ ಎ ಟು ಅಂತಂದ್ರೆ ಹದಿನೈದು ಪೂರ್ಣಾಂಕ ಒಂದೆರಡು ಅಂಶ ಇದೆ ಇಲ್ಲ, ಇದನ್ನು ಹೀಗೆ ಬರ್ಕೊಂಡು ಬಿಡಲಿ. ಎರಡು ಐದು ಹದಿನೈದು ಎರಡಲೆ ಮೂವತ್ತು, ಇದನ್ನು ಕೂಡಿಸಿದ್ರೆ ಮೂವತ್ತು ಒಂದು ಅಪಾನ್ ಎರಡು ಮೈನಸ್ ಎ ಒನ್ ಅಂತಂದ್ರೆ ಹದಿನೆಂಟು, ಇದಕ್ಕೆ ಅಪಾನ್ ಒಂದು ಇರುತ್ತೆ. ನೆಕ್ಸ್ಟ್ ಏನಾಗತ್ತೆ ನೋಡಿ, ಎರಡು ಒಂದರ ಲಸ ಎರಡು ಆಯಿತು. ಇಲ್ಲಿ ಎರಡು ಇದೆ ಅಂದರೆ ಒಂದರಿಂದ ಗುಣಾಕಾರ, ಇಲ್ಲಿ ಒಂದಿದೆ ಅಂದರೆ ಎರಡರಿಂದ ಗುಣಾಕಾರ ಮಾಡ್ಕೊಳ್ತೀವಿ. ಇದು ಮೂವತ್ತೊಂದಲೇ ಮೂವತ್ತೊಂದಾಯಿತು, ಹದಿನೆಂಟು ಎರಡಲೇ ಮೂವತ್ತಾರು ಆಯಿತು. ನೋಡಿ, ಮೂವತ್ತೊಂದು ಮೈನಸ್ ಮೂವತ್ತಾರು ಅಂತಂದ್ರೆ ಮೈನಸ್ ಚಿಹ್ನೆ ಇಟ್ಟು ಮೂವತ್ತಾರಲ್ಲಿ ಮೂವತ್ತೊಂದನ್ನು ಕಳಿತೀವಿ, ಐದು ಅಪಾನ್ ಎರಡಾಯಿತು. ಅಂದರೆ ಡಿ ಅಂದರೆ ಎಷ್ಟಾಯಿತು? ಫೈವ್ ಬೈ ಟೂ ಆಯಿತು. ಇದೇನು ಕೊಟ್ಟಿರ್ತಾರಲ್ಲ ಕೊನೆಯ ಪದ, ಕೊನೆಯ ಪದಕ್ಕೆ ನಾವು ಎ ಎನ್ ಅಂತ ಅಂತೀವಿ. ಎಷ್ಟದು? Minus forty seven. ನಾವೇನು ಕಂಡುಹಿಡಿಬೇಕು? ಪದಗಳ ಸಂಖ್ಯೆ ಅಂದರೆ ಎನ್ ಅಂತಂದ್ರೆ ಕಂಡುಹಿಡಿಬೇಕು. ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಎ ಎನ್ ಎ ಎನ್ ಈ ರೀತಿಯಲ್ಲಿ ಕೊಟ್ಟಿದ್ದಾರಲ್ಲ, ಡಿನೂ ಕೊಟ್ಟಿದ್ದಾರಲ್ಲ, ಏನು ಕಂಡುಹಿಡಿಬೇಕು? ಎನ್ ಅನ್ನು ಕಂಡುಹಿಡಿಬೇಕು. ಎನ್ ಕಂಡುಹಿಡಿಬೇಕಂದ್ರೆ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ ಗೊತ್ತು, ಆ ಸೂತ್ರವನ್ನು ಬಳಕೆ ಮಾಡ್ತೀವಿ. A N is equal to A plus N minus one into D. ಬೆಲೆಯನ್ನು ಆದೇಶ ಮಾಡೋಣ. ಎ ಎನ್ ಅಂದರೆ ಎಷ್ಟಿದೆ? ಮೈನಸ್ ನಲವತ್ತೇಳು is equal to A ಅಂತಂದರೆ ಹದಿನೆಂಟು ಪ್ಲಸ್ ಎನ್ ಅಂತಂದರೆ ಕಂಡುಹಿಡಿಬೇಕು ಮೈನಸ್ ಒನ್, ಡಿ ಅಂದರೆ ಎಷ್ಟಿದೆ? ಮೈನಸ್ ಫೈವ್ ಬೈ ಟೂ ಇದೆ ನೋಡಿ, minus five upon two. Okay, ಹದಿನೆಂಟು ಲೆಫ್ಟ್ ಸೈಡ್ ತಗೋ, ಮೈನಸ್ ನಲವತ್ತೇಳು ಇದನ್ನು ಈ ಸೈಡ್ ತಂದರೆ ಮೈನಸ್ ಹದಿನೆಂಟು ಆಯಿತು. Is equal to ಇಲ್ಲಿ ಉಳಿದದ್ದು N minus one into minus five by two. Okay, ಈ ಎರಡೂ ಚಿಹ್ನೆ ಸೇಮ್ ಇದ್ದಾಗ ಅದೇ ಚಿಹ್ನೆ ಇಟ್ಟು ಕೂಡಿಸ್ಬೇಕಂತ ಹೇಳಿ ಗೊತ್ತು. ಮೈನಸ್ ನಲವತ್ತೇಳು ಆಮೇಲೆ ಮೈನಸ್ ಹದಿನೆಂಟನ್ನು ಕೂಡಿಸ್ಕೊಂಡ್ಬಿಡ. ಕೂಡಿಸಿದ್ರೆ ಇದು ಹದಿನೈದು ಆಯಿತು, ನಾಲ್ಕೈದು ಆರು, ಮೈನಸ್ ಅರವತ್ತೈದು, ಮೈನಸ್ ಅರವತ್ತೈದು is equal to ನೋಡಿ ಇಲ್ಲಿ ಇದೇನು ಉಳಿತು? N minus one into minus five by two.
ಇದನ್ನು ಒರೇ ಗುಣಾಕಾರ ಮಾಡಿಬಿಡೋಣ. ಬೈ ಟೂ ಅದಲ್ಲ, ಇದಕ್ಕೆ ಒರೇ ಗುಣಾಕಾರ ಮಾಡ್ತೀನಿ ನೋಡಿ. Minus sixty five into two is equal to ಏನು ಉಳಿದು ನೋಡಿ ಇಲ್ಲಿ, n minus one into minus ಐದು ಅಂತ ಹೇಳಿ ಉಳಿದು. ಈ ಬ್ರ್ಯಾಕೆಟ್ನಲ್ಲಿರುವಂಥ ಅಂಶ ಹೊರಗೆ ತಗೋತೀನಿ ನೋಡಿ ಇದನ್ನು. ಎನ್ ಮೈನಸ್ ಒನ್ ಔಟ್ಸೈಡ್ ತಂದ್ರೆ ಅದ್ರ ಜೊತೆ ಇದು ಡಿವೈಡ್ ಇರುತ್ತೆ ಮೈನಸ್ ಐದು. ಉಳಿದದ್ದು ಅಂಶವಾಗಿ ಬರೀತೀನಿ ಮೈನಸ್ ಅರವತ್ತೈದು ಇಂಟು ಎರಡು. ಇದು ಮೈನಸ್ ಇದು ಮೈನಸ್ ಛೇದ ಹೋಯ್ತು, ಐದು ಒಂದ್ಲೆ ಇದಕ್ಕೂ ಛೇದ ಐದು ಒಂದ್ಲೆ ಐದು ಮೂರಲೆ ಹದಿನೈದು. ನೆಕ್ಸ್ಟ್ ಉಳಿದದ್ದೇನಿಲ್ಲಿ n minus one is equal to ಹದಿಮೂರು ಇಂಟು ಎರಡು ಅಂತ ಉಳೀತು. ಗುಣಾಕಾರ ಮಾಡಿಬಿಡೋಣ. N minus one is equal to ಹದಿಮೂರು ಎರಡಲೆ ಇಪ್ಪತ್ತಾರು. ಮೈನಸ್ ಒಂದು ಈ ಸೈಡ್ ತೊಗೊಂಡು ಬರ್ತೀನಿ. ಎನ್ is equal to ಇಪ್ಪತ್ತಾರು ಮೈನಸ್ ಈ ಸೈಡ್ ಬಂದರೆ ಪ್ಲಸ್ ಆಯಿತು. ಅಂದರೆ ಎನ್ is equal to ಇಪ್ಪತ್ತಾರು ಪ್ಲಸ್ ಒಂದು ಅಂತಂದ್ರೆ ಇಪ್ಪತ್ತೇಳು ಅಂತಾಯಿತು. ಓಕೆ, ಅಂದರೆ ಇದರಲ್ಲಿ ಪದಗಳ ಸಂಖ್ಯೆ ಎಷ್ಟಿರ್ತಾವ? ಇಪ್ಪತ್ತೇಳು ಪದಗಳಿರ್ತಾವೆ. ಓಕೆ.